ಒಂದು ಎಕರೆಗೆ 35ರಿಂದ 50,000, 55,000ದವರೆಗೂ ಖರ್ಚು ಬರುತ್ತೆ.
ಬೆಳಿಬೋದಾ ಇಲ್ಲಿ ಬಳ್ಳಾರಿ ಡಿಸ್ಟಿಕ್ ಒಳಗೆ?
ಭಾಳ ಕಷ್ಟ. ನ್ಯಾಚುರಲ್ ಮಳೆಗೆ ಬೆಳಿಬೋದು ಬಿಟ್ಟರೆ ನೀರು ಹರಿಸ್ತೀವಿ, ಆ ರೀತಿ ಮಾಡಲಿಕ್ಕೆ ಬರಲ್ಲ.
ಹಾಂ, ಹೌದಾ? ಹ್ಞೂ ಹ್ಞೂ. ನಮಸ್ಕಾರ ಅಣ್ಣ, ಆರಾಮಿದ್ದೀರಣ್ಣ?
ನಮಸ್ತೆ, ಆರಾಮಿದ್ದೀನಿ.
ಹ್ಞೂ, ತಮ್ಮ ಹೆಸರಣ್ಣ?
ಮಂಜುನಾಥ್ ಆಯನೂರು,
ಹಾಂ ಹಾಂ ಹಾಂ. ಊರಣ್ಣ?
ಊರು ಬಂದು ಹೊಸಪೇಟೆ.
ಹಾಂ
ನಾನು ಇಲ್ಲಿಗೆ ಬಂದಿದ್ದೆ,
ಹಾಂ ಹಾಂ. ತಂಬ್ರಳ್ಳಿ, ಹಗರಿಬೊಮ್ಮನಹಳ್ಳಿ ತಾಲೂಕು,
ಹಗರಿಬೊಮ್ಮನಹಳ್ಳಿ ತಾಲೂಕು, ತಂಬ್ರಳ್ಳಿ, ವಿಜಯನಗರ ಡಿಸ್ಟಿಕಲ್ಲಿದ್ದೀನಿ.
ವಿಜಯನಗರ ಡಿಸ್ಟಿಕ್ಕು. ಹಾಂ ಹಾಂ ಹಾಂ. ಅಣ್ಣ, ಈ ಭಾಗದಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಿರೋದು ಶುಂಠಿನ. ಇದನ್ನು ಫಸ್ಟು ಬೆಳೆಗಾರರಂದರೆ ನೀವೇ. ನನಗೆ ಈ ಶುಂಠಿ ಬಗ್ಗೆ ಮಾಹಿತಿ ಬೇಕಣ್ಣ. ಯಾವ ಥರ ಬೆಳಿಬೇಕು, ಯಾವ ಥರ ಇಲ್ಲ ಅನ್ನೋದ್ರ ಬಗ್ಗೆ ನನಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡಿ ಅಣ್ಣ. ಫಸ್ಟ್ನೇ ಪ್ರೋಸೆಸ್ ಹೇಳ್ಬಿಡಿ ಅಣ್ಣ.
ಫಸ್ಟ್ನೇ ಪ್ರೋಸೆಸ್ ಏನು ಅಂತಂದರೆ, ಬೀಜ ತೊಗೊಂಬರೋದು, ಜಮೀನನ್ನು ಹದ ಮಾಡ್ಕೊಳ್ಳೋದು ಎರಡನೇದಾಯಿತು.
ಹ್ಞೂ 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 ಹ್ಞೂ
ಮೂರನೇದೇನು ಅಂತಂದರೆ ಇದಕ್ಕೆ ಗೊಬ್ಬರಗಳು, ಗೊಬ್ಬರ ಅಂದರೆ ಸಗಣಿ ಗೊಬ್ಬರ. ಆ ರೀತಿ ಒಂದು ಎಕರೆಗೆ 3 ಟ್ಯಾಕ್ಟ್ರು, 2.5ರಿಂದ 3 ಟ್ಯಾಕ್ಟ್ರು ಬೇಕಾಗತ್ತೆ.
ಹ್ಞೂ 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 ಹ್ಞೂ.
ಆಮೇಲೆ ಏನು ಅಂತಂದರೆ ಒಂದು ಎಕರೆಗೆ ಬೀಜ ಬಂದು 10 ಕ್ವಿಂಟಲ್ ಬೇಕು, 10 ಕ್ವಿಂಟಲ್ ಬೇಕಾಗತ್ತೆ.
ಒಂದು ಎಕರೆಗೆ 10 ಕ್ವಿಂಟಲ್ ಬೇಕಾಗತ್ತಣ್ಣ. ಹಾಂ ಹಾಂ ಹಾಂ.
ಆಮೇಲೆ ಯಥಾಸ್ಥಿತಿ ಭೂಮಿನ ಹದಗೊಳಿಸ್ಬೇಕು. ಯಾವ ರೀತಿ ಅಂದರೆ ಎರಡರಕ್ಕೆ ನೇಗಿಲು, ಆಮೇಲೆ ಕಲ್ಟಿವೇಷನ್ನು, ಆಮೇಲೆ ರೋಟ್ರಿ ಒಳಗಡೆ ಇದು ಮಾಡ್ಕೊಂಬಿಟ್ಟು 18 ಫೀಟ್ ಅಗಲ, ಉದ್ದ ಉದ್ದ ಹಾಂ ಉದ್ದ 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 3 ಅಡಿ ಅಗಲ.
ಹ್ಞೂ ಹ್ಞೂ. ಅಂದರೆ ಇದಣ್ಣ ಈಗಲಿದೆಯಲ್ಲ, ಇದು 18 ಫೀಟ್ ಆಗಲಣ್ಣ ಹಿಂಗೆ ಉದ್ದ ಹಿಂಗೆ 18 ಫೀಟ್ ಬರ್ಬೇಕು ಹಿಂಗೆ. ಓಕೆ ಅಣ್ಣ. ಈದ
ಇದನ್ನು 3 ಅಡಿ ಅಗಲ, 3 ಅಡಿ ಅಗಲ.
ಇದು 3 ಅಡಿ ಆಗಲಣ್ಣ ಇದು? ಹಾಂ ಹಾಂ ಹಾಂ.
ಈ ರೀತಿ ರಂಗೋಲೆ ಪುಡಿ ಅಥವಾ ಸುಣ್ಣದ ಪುಡಿ ತೊಗೊಂಡು ಮಾರ್ಕ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಮಾರ್ಕ್ ಮಾಡ್ಕೊಂಬಿಟ್ಟು ಈ ಥರ ಇದನ್ನು ಮಾಡ್ಕೋಬೇಕು, ಬೆಡ್ಡನ್ನು ಮಾಡ್ಕೋಬೇಕು.
ಹ್ಞೂ ಹ್ಞೂ
ಬೆಡ್ ಆದಮೇಲೆ ನಾವು ಈ 10 ಕ್ವಿಂಟಲ್ ಬೀಜ ಏನು ತಂದಿರ್ತೀವಿ ಅದನ್ನು ಫಸ್ಟಿಗೆ 30 ದಿನಗಳ ಮುಂಚೆನೇ ಕಟಿಂಗ್ ಮಾಡಿ 3 ಇಂಚು ಉದ್ದ ಕಟಿಂಗ್ ಮಾಡಿಬಿಟ್ಟು ಅದರಲ್ಲಿ ಮೊಳಕೆ ಬರೋ ಭಾಗ ಅಂತ ನೋಡ್ಕೊಂಬಿಟ್ಟು ಈ ಕೆಲವೊಂದು ಮೆಡಿಷನ್ಗಳು ಬರುತ್ತೆ, ಬೀಜೋಪಚಾರ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಸಣ್ಣದಾಗಿ 10 ಅಡಿ 10 ಅಡಿ ಸ್ಕ್ವೇರ್ ಫೀಟಲ್ಲಿ ಬಾವಿ ಟೈಪ್ ಮಾಡ್ಕೊಂಬಿಟ್ಟು ಅದರಲ್ಲಿ ನೀರು ಬಿಟ್ಕೊಂಡು ಆ ಔಷಧಿನ ಅದರೊಳಗಡೆ ಇಟ್ಟು ಬೀಜೋಪಚಾರ ಮಾಡಿಬಿಟ್ಟು ಸ್ವಲ್ಪ ಬಿಸಿಲಲ್ಲಿ ಒಣಗಿಟ್ಟು ಆಮೇಲೆ ಅದನ್ನು ಒಂದು ಕಡೆ ಸ್ಟೇ ಮಾಡಬೇಕು.
ಹ್ಞೂ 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 ಹ್ಞೂ. ಎಷ್ಟು ತಿಂಗಳು ಇಡ್ಬೇಕಣ್ಣ?
30 ದಿವಸದಿಂದ 40 ದಿವಸ ತನಕ ಟೈಮ್ ಇರುತ್ತೆ.
30 ದಿವಸದಿಂದ. ಹಾಂ ಹಾಂ
15 ದಿವಸದಿಂದ 20 ದಿವಸದಿಂದ ಮೊಳಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ ಹಾಂ.
ನಮಗೆ ನೆಡೋ ರೀತಿ ಅನುಕೂಲ ಎಲ್ಲ ನೋಡ್ಕೊಳ್ಳೋದಾದರೆ 45 ದಿವಸದವರೆಗೂ ಟೈಮ್ ಇರುತ್ತೆ.
ಹ್ಞೂ ಹ್ಞೂ.
ಅದನ್ನು ತೊಗೊಂಬಂದು ಇದರೊಳಗಡೆ ನಾವು ನಾಟಿ ಮಾಡ್ತೀವಿ.
ನಾಟಿ ಯಾವ ಥರ ಮಾಡ್ಬೇಕಣ್ಣ?
ನಾಟಿ ಯಾವ ರೀತಿ ಮಾಡಬೇಕು ಅಂದರೆ 1.5 ಗೇಣಿಗೆ, ಅಂದರೆ 1.5 ಅಡಿ, 1.5 ಫೀಟು, ಗುಣಿ ಮಾಡಿಬಿಟ್ಟು ಆ ಬೀಜ ಇಟ್ಬಿಟ್ಟು ಆಮೇಲೆ ಸಗಣಿ ಗೊಬ್ಬರನ.
ಹಾಂ, 1.5 ಅಡಿನಾ? ಹ್ಞೂ ಹ್ಞೂ ಈಗ ಇಲ್ಲಿದೆ ಅಂದ್ರೆ ಇದು 1.5 ಅಡಿನ ಹಿಂಗೆ?
1.5 ಅಡಿ ಅಲ್ಲಿಂದ ಅಲ್ಲಿಗೆ.
ಹಿಂಗೆ ಇಲ್ಲಿಂದ ಇಲ್ಲಿಗೆ 1.5 ಅಡಿ ಇಡಬೇಕಾ?
ಹಾಂ, 1.5 ಅಡಿ, 1.25 ಅಡಿ, 1 ಅಡಿ ಈ ರೀತಿ ಮಾಡ್ಕೊಳ್ಬೇಕು.
ಹಾಂ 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 ಹ್ಞೂ
ಅದ್ರೊಳಗಡೆ ಪ್ರೋಸೆಸ್ ಮಾಡಿ ಬೀಜನ ಅದ್ರ ಮೇಲೆ ಇಟ್ಟು ಆಮೇಲೆ ಸಗಣಿ ಗೊಬ್ಬರ ಅದ್ರಲ್ಲಿ ಹಾಕ್ಬಿಟ್ಟು ಮಣ್ಣನ್ನು ತಳ್ಳಗೆ ಹಾಕ್ಕೊಂಡು ಮುಚ್ಚಿಬಿಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ನೀವು ಭತ್ತದ ಹುಲ್ಲು ಅಥವಾ ನೆಲ್ಲುಲ್ಲು ಅಂತ ಏನು ಕರಿತೀರಿ ಅದನ್ನು ನೆರಳಿಗೋಸ್ಕರ ಅದ್ರ ಮೇಲೆ ಹಾಕ್ಬಿಡ್ಬೇಕು.
ಹ್ಞೂ ಅದ್ರ ಮೇಲೆ, ಇದ್ರ ಮೇಲೆ ಪೂರ್ತಿ ಇದ್ರ ಮೇಲೆ ಹಾಕೊಂಬಿಡ್ಬೇಕು. ಇದ್ರ ಮೇಲೆ ನೆಲ್ಲುಲ್ಲು ಹಾಕೊಂಬಿಡ್ಬೇಕು ಇದ್ರ ಮೇಲೆಲ್ಲ.
ನೆಲ್ಲುಲ್ಲು ಹಾಕೊಂಬಿಡ್ಬೇಕು.
ಹಾಂ ಹಾಂ ಹಾಂ
ಅದೇನಪ್ಪ ಅಂತಂದ್ರೆ ಇಷ್ಟೇ ವಿಶೇಷ, ನೀರು ಈ ಫಸ್ಟು ಬಿತ್ತನೆ ಮಾಡೋಕ್ಕಿಂತ ಮುಂಚೆ
ಹಾಂ ಹ್ಞೂ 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 ಇವುಗಳನ್ನು.
ಮೈಕ್ರೋಶಿಪ್ಗಳನ್ನ ಮಾಡ್ಕೋಬೇಕಾಗತ್ತೆ.
ಹಾಂ ಹಾಂ ಹಾಂ
ಒಂದು ಎಕರೆಗೆ 35,000ರಿಂದ 50,000, 55,000ದವರೆಗೂ ಖರ್ಚು ಬರುತ್ತೆ.
ಒಂದು ಎಕರೆಗೆ 30ರಿಂದ 50,000ದವರೆಗೂ, ಓಕೆ ಓಕೆ.
35,000ದಿಂದ 50,000ದವರೆಗೂ ಖರ್ಚಿಗೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿ ಮಾಡ್ಕೊಂಡ್ಮೇಲೆ ಬೀಜ ನಾಟಿ ಮಾಡ್ತೀವಿ. ಅದ್ರ ಮೇಲೆ ನೀವೇನಂತೀರ ನೆಲ್ಲುಲ್ಲು ಅಥವಾ ಬಿಳಿ ಹುಲ್ಲು ಅಂತ, ಭತ್ತದ ಹುಲ್ಲು ಅಂತ ಏನು ಕರಿತೀರಿ ಅದನ್ನು ಹಾಸ್ಬೇಕು.
ಹ್ಞೂ ಭತ್ತದ ಹುಲ್ಲು. ಹ್ಞೂ
ಹಾಸಿದ್ಮೇಲೆ ನೀರು ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಒಂದು ದಿವಸಕ್ಕೆ ಮಿನಿಮಮ್ ಒಂದು ಬೋರಿಗೆ 60ರಿಂದ 70 ಜೆಟ್ ಹೊಡೆದ್ರೆ 1 ಅವರ್ ಹೊಡೆದ್ರೆ ಸಾಕು.
ಹ್ಞೂ ಹಾಂ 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 1 ಅವರು ಸ್ಪ್ರಿಂಕ್ಲಿಂಗ್ ಮಾಡಿದ್ರೆ ಸಾಕು.
ಬೀಜ ಬಿತ್ತನೆ ಮಾಡಿ 35 ದಿವಸದಿಂದ 60 ದಿವಸದ ತನಕ ಹುಟ್ಟುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾವುದು? ಶುಂಠಿನ.
ಶುಂಠಿ.
ಆಯ್ತಾ? ಮೇಲಾಗಿ ಏನು ಅಂತಂದರೆ 60 ದಿವಸ ಹುಟ್ಟಿದ ಕೂಡಲೇ ಸಣ್ಣದಾಗಿ ಒಂದು ಸ್ಪ್ರೇ ಬರುತ್ತೆ, ಅದನ್ನು ಮಾಡ್ಕೊಳ್ತೀವಿ. ಅದಕ್ಕೆ ಪ್ರೋಸೆಸ್ಗಳು ಏನು ಬೇಕು ಆ ರೀತಿ ನಾವು ಸ್ಪ್ರೇಗೆ ನೋಡ್ತೀವಿ. ಆಮೇಲೆ ಸಣ್ಣಕ್ಕೊಂದು ಗೊಬ್ಬರ ಈ ರೀತಿ ಹಾಕ್ತೀವಿ. ಆಮೇಲೆ ಸೈಡಿಗೆ ಸೈಡ್ ಕಟ್ಟೋ ಮಣ್ಣು ಅಂತ ಅಂದ್ಬಿಟ್ಟು ಮಣ್ಣು ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಣ್ಣು ಹಾಕಿ ಆಮೇಲೆ ಗೊಬ್ಬರ ಹಾಕ್ತೀವಿ. ಗೊಬ್ಬರ ಹಾಕಿದ್ಮೇಲೆ ಈ ರೀತಿ ನೀರನ್ನು,
ಈ ರೀತಿ ಬೆಡ್ ಮಾಡ್ಕೊಳಕ್ಕೆ ಏನು ಕಾರಣ?
ನೀರು ಅತಿಯಾಗಿ ನಿಲ್ಲಬಾರ್ದು, ನಿಲ್ಲಬಾರ್ದು.
ಹ್ಞೂ ಹ್ಞೂ ನೀರು ಜಾಸ್ತಿ ನಿಲ್ಬಾರ್ದು. ಹ್ಞೂ ಹ್ಞೂ
ಬಂದಿರೋವಂಥ ನೀರು ಹೆಚ್ಚಾಗಿದ್ದ ನೀರು ಆ ಮಡಿಯಿಂದ ಹೋಗ್ಬಿಡಕ್ಕೆ, ಹೊರಗಡೆ ಹೋಗ್ಬಿಡ್ಬೇಕು.
ಹ್ಞೂ ಹೋಗ್ಬಿಡ್ಬೇಕು ನೀರು. ಹ್ಞೂ ಹ್ಞೂ ಅಕಸ್ಮಾತ್ ಮಾಡಲಿಲ್ಲ ಅಂದರೆ ಬೆಳೆ ಇದಾಗತ್ತಾ?
ಆದ್ದರಿಂದ ನಾವು ಅದನ್ನು ಮಾಡ್ಕೊಳ್ತೀವಿ. ಬೆಳೆ ಏನಲ್ಲ, 4-5 ತಿಂಗಳ ನಂತರ ಕೊಳೆ ರೋಗ ಅಂತ ಬರುತ್ತೆ. ಇದರಲ್ಲಿ ಹಸಿರು ಕೊಳೆ, ಬಾಡ್ ಕೊಳೆ, ಕೆಂಪು ಕೊಳೆ ಅಂತ ಬರುತ್ತೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಆ ರೋಗಗಳನ್ನು ತಡಿಲಿಕ್ಕೋಸ್ಕರ ಮುಂಜಾಗ್ರತೆಯಾಗಿ ಈ ರೀತಿ ನಾವು ಮಾಡ್ಕೊಳ್ತೀವಿ.
ಈಗ ಸ್ಟಾರ್ಟಿಂಗ್ ಈ ಬೆಳೆ ಬೆಳಿಬೇಕಾದ್ರೆ ಮಣ್ಣನ್ನು ಯಾವ ಥರ ಮಾಡ್ಕೋಬೇಕಣ್ಣ?
ಮಣ್ಣು ಅದೇ ಹೇಳ್ದ್ನಲ್ಲ, ಎರಡು ರೆಕ್ಕೆ ನೇಗಿಲು ಬೇಸಾಯ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹಾಂ ಹ್ಞೂ
ಸುಮಾರು ಭೂಮಿ ಮೇಲಿಂದ 1-1.25 ಅಡಿವರೆಗೂ ಆಳವಾಗಿ ಹೂಟಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಬೇಸಾಯ ಕ್ರಮಗಳು ಈ ರೀತಿ ಇರುತ್ತೆ.
ಹ್ಞೂ ಹ್ಞೂ
ಆ ಥರ ಮಾಡ್ಕೊಬಿಟ್ಟು ಎರಡನೇದೇನು ಕಲ್ಟಿವೇಷನ್ ಮಾಡ್ಕೋಬೇಕು. ಆಮೇಲೆ ರೋಟ್ರಿ ಮಣ್ಣನ್ನು ಸರಿಯಾಗಿ ಹದಕ್ಕೆ ಬರೋ ರೀತಿ ಪುಡಿ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಪ್ರೋಸೆಸ್ 3 ಅಡಿ ಮತ್ತು 18 ಅಡಿ ಪ್ಲಸ್ ಉದ್ದ ಬಂದು 18 ಅಡಿ, ಅಗಲ ಬಂದು 3 ಅಡಿ.
ಹ್ಞೂ ಹ್ಞೂ ಹ್ಞೂ
ಯಾವಾಗಲೂ ಭೂಮಿ ಸಮತಟ್ಟಾಗಿರಬಾರ್ದು, ಸ್ವಲ್ಪ ಡೌನ್ ಮಕ್ಕವಾಗಿರ್ಬೇಕು.
ಡೌನ್ ಆಗಿರ್ಬೇಕು.
ನೀರು ಈ ಮಡಿ ಮಾಡಿದ್ಮೇಲೆ ನೀರು ಈ ಕಾನಿ ಏನಿದೆ, ಈ 18 ಅಡಿ ಬರುವಂಥ ಈ ಕಾಲುವೆಗಳು ಏನಿದಾವೆ ಆಳವಾಗಿರ್ಬೇಕು ಸ್ವಲ್ಪ.
ಹ್ಞೂ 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 ಇದು ಪೂರ್ತಿ ಎಲ್ಲ ಹಿಂಗೆ ಹೋಗ್ಬಿಡ್ಬೇಕು ನೀರು.
ಆಳವಾಗಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಕಾನಿಯಿಂದ ನೀರು ಇದು ಆಳವಾಗಿ ಹೋದರೆ ನೀರು ಹೊರಗಡೆ ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಎಷ್ಟೇ ಮಳೆ ಬಂದರೂ ಏನು ತೊಂದರೆ ಆಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಪ್ರೋಸೆಸ್ ಮಾಡಿರ್ತೀವಿ.
ಹ್ಞೂ ಹ್ಞೂ ಇದು ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ? ಡೈಲಿ ವೈಸಸ್ ಆಗಲಿ ಅಥವಾ ಮೇಂಟೆನೆನ್ಸು ಹೆಂಗಿರುತ್ತೆ?
ಮೇಂಟೆನೆನ್ಸ್ ಏನಿರಲ್ಲ.
ಹ್ಞೂ
ಮೇಂಟೆನೆನ್ಸ್ ಎಲ್ಲ ಬೆಳೆಗೆ ಏನು ಮಾಡ್ತೀವಿ ಅದೇ ರೀತಿಯೇ.
ಹ್ಞೂ ಹ್ಞೂ
ಬಟ್ ಏನು ಅಂತಂದರೆ ಆ ಕಾಲಕ್ಕೆ ತಕ್ಕಂತೆ ಒಳ್ಳೊಳ್ಳೆ ಗೊಬ್ಬರಗಳನ್ನ, ಒಳ್ಳೊಳ್ಳೆ ರಾಸಾಯನಿಕ ಮಿಶ್ರಿತವಾದ ಔಷಧಿಗಳನ್ನು ಸಿಂಪರಣೆ ಮಾಡಬೇಕಾಗತ್ತೆ.
ಹ್ಞೂ
ಮೂರನೇದಾಗಿ ಏನು ಅಂತಂದರೆ ಕಳೆಗಳು ಬರ್ತಾ ಇರುತ್ತೆ.
ಹ್ಞೂ
ಕಳೆಗಳನ್ನ ನೀಟಾಗಿ ತಗೋಬೇಕು, ಕ್ಲೀನಾಗಿ ತೆಗೆಸ್ತಾ ಇರಬೇಕು. ಬೆಳೆಗೆ ಯಾವುದೇ ರೀತಿ ಎಫೆಕ್ಟ್ ಆಗಲ್ಲ, ರೋಗ ಹಾನಿಕಾರಕಗಳು ಸೇರೋದಿಲ್ಲ ಕಳೆ ನೀಟಾಗಿ ತೆಗೆಸ್ತಾ ಇದ್ದರೆ.
ಹ್ಞೂ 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 ಈಗ ನನಗೆ ಇನ್ನೊಂದು ಪ್ರಶ್ನೆ ಅಣ್ಣ. ಈಗ ಯಾಕಂದರೆ ನಮ್ಮದು Ballari district, Vijayanagara district, Ballari district ಇವೆಲ್ಲ ಬಿಸಿಲು ಜಾಸ್ತಿ. ಈ ಬೆಳೆಗೆ ನನ್ನ ಇದ್ರ ಪ್ರಕಾರ 25ರಿಂದ 30 ಡಿಗ್ರಿ ಸೆಲ್ಸಿಯಸ್ ಇರಬೇಕಂತ ಐತೆ.
ಐತೆ.
ಬಟ್ ಇಲ್ಲಿ ನಮ್ಮದು 40-45 ಇರುತ್ತೆ. ಈ ಬೆಳೆ ಇದನ್ನು ಬೆಳಿಬೋದಾ ಇಲ್ಲಿ ಬಳ್ಳಾರಿ ಡಿಸ್ಟಿಕ್ ಒಳಗೆ?
ಭಾಳ ಕಷ್ಟ.
ಹಾಂ.
ಬಟ್ ಏನು ಅಂತಂದರೆ ಶ್ರಮ ಇದ್ದರೆ ಫಲ ಐತೆ ಅಂತ ಭಗವಂತ ಹೇಳ್ಬಿಟ್ಟಿದ್ದಾನೆ.
ಹ್ಞೂ
ಅದಕ್ಕೋಸ್ಕರ ನಾನು ಏನೋ ಪ್ರಯತ್ನ ಮಾಡಿದ್ವಿ, ಸುಮಾರು ಕಡೆ ಹೋಗಿದೆ, ಅದೆಲ್ಲ ನಾವು ತಲೆ ಕೆಡ್ಸ್ಕೊಳಕ್ಕೆ ಬರೋಲ್ಲ. ಇರೋದಕ್ಕಿಂತ ಚೆನ್ನಾಗಿದೆ.
ಒಳ್ಳೆ ಟೈಮ್ ಯಾವಾಗಣ್ಣ ಈ ಶುಂಠಿ ಬೆಳೆಗೆ? ಒಳ್ಳೆ ಟೈಮ್ ಯಾವುದು?
ಮಾರ್ಚ್ ತಿಂಗಳಲ್ಲಿ ಭೂಮಿನೆಲ್ಲ ರೆಡಿ ಮಾಡ್ಕೊಂಡಿದ್ರೆ ಮಾರ್ಚ್ 20ರ ನಂತರ ಜೂನ್ ಫಸ್ಟ್ ವೀಕ್ ಅಂದರೆ ಮೇ, ಇದು ಸಾರಿ ಏಪ್ರಿಲ್ ಮೇ ಒಳಗಡೆ ನೆಟ್ಕೊಂಡ್ರೆ ನಮಗೆ ಮುಂದೆ ಬರೋಂಥ ರೋಗಗಳನ್ನು ತಡೆಗಟ್ಟಬೋದು.
ಹ್ಞೂ ಮಾರ್ಚಿಂದ. ಹ್ಞೂ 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 ಅಂದರೆ ಅದರ ನಂತರ ಹಾಕಿದರೆ ಏನಾಗುತ್ತಣ್ಣ?
ಅದರ ನಂತರ ಹಾಕಿದ್ರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ಏನಂತ ಅಂದರೆ ಆ ಟೈಮಲ್ಲಿ ಬೀಜೋಪಚಾರ ಮಾಡೋದು ಅವೆಲ್ಲ ಇಟ್ಕೊಳ್ಳೋದು ಅವೆಲ್ಲ ಭಾಳ ತೊಂದರೆ ಆಗುತ್ತೆ.
ಹ್ಞೂ ಹ್ಞೂ
ನಾವು ಬೀಜೋಪಚಾರ ಮಾಡಿ ಬೀಜನ ರೆಡಿ ಮಾಡಿ ಒಳಗಿಟ್ಟ ಮೇಲೆ 40 ದಿವಸದೊಳಗಡೆ ನೆಡಬೇಕು.
ಅಂದರೆ ಈಗ ಮಳೆಗಾಲ ಹತ್ರ ಬಂದ್ಬಿಡುತ್ತೆ ಅಂತ.
ಮಳೆಗಾಲ ಹತ್ರ ಬರುತ್ತೆ ಒಂದು.
ಹ್ಞೂ
ಎರಡನೇದಾಗಿ ಏನು ಅಂತಂತಂದರೆ ಆ ಟೈಮಲ್ಲಿ ಬೀಜ ಮೊಳಕೆಗಳು ಸತ್ತು ಹೋಗ್ಬಿಡ್ತಾವೆ.
ಹ್ಞೂ ಹ್ಞೂ
ಈ ಬೀಜ ನಾವು ಪ್ರೊಸೆಸರ್ ನಾವು ಫೆಬ್ರವರಿಯಲ್ಲಿ ಬೀಜ ತೊಗೊಂಬಂದು ಇಟ್ಟಿರ್ತೀವಿ.
ಹ್ಞೂ
40 ದಿವಸ ಅಂದರೆ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕ್ ಸರಿ ಆಗ್ಬಿಡುತ್ತೆ.
ಹ್ಞೂ
ಅಷ್ಟ್ರ ಮೇಲೆ ಅದೇ ಬೀಜನ ನಾವು ಪ್ರೋಸೆಸ್ ಮಾಡಿದ್ರೆ ಬಿಸಿಲು ಹೊಡೆತಕ್ಕೆ ಮೊಳಕೆ ಸುಟ್ಟೋಗುತ್ತೆ.
ಹ್ಞೂ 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 ಹ್ಞೂ
ಆವಾಗ ಹೊಸ ಮೊಳಕೆ ಕ್ರಿಯೇಟಿವ್ ಆಗುತ್ತೆ ಅಂತ ಗ್ಯಾರಂಟಿ ಇರಲ್ಲ.
ಓಕೆ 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 ಹಂಗಾಗಿ ಏಪ್ರಿಲಿಂದ ಜೂನ್ವರೆಗೂ ಒಳ್ಳೆ ಟೈಮ್ ಅಂತ.
ಅದಕ್ಕೋಸ್ಕರ ಬೀಜ ಪರ್ಚೇಸಿಂಗ್ ಮಾಡಬೇಕಾದ್ರೆ ಮಾರ್ಚ್ ತಿಂಗಳು ಪರ್ಚೇಸಿಂಗ್ ಮಾಡಿದ್ರೆ ಏಪ್ರಿಲ್ ಎಂಡಲ್ಲಿ ನೆಡ್ಬೋದು, ಏನು ತೊಂದರೆ ಆಗಲ್ಲ,
ಹ್ಞೂ ಮಾರ್ಚ್ ತೊಗೊಂಡ್ರೆ, ಮಾರ್ಚಲ್ಲಿ ತೊಗೊಂಡ್ರೆ ಅದು ಪ್ರೋಸೆಸ್ ಏನಿದೆ ಮುಗಿಸ್ಕೊಂಡು ಏಪ್ರಿಲ್ ಎಂಡ್ ಅಷ್ಟೊತ್ತಿಗೆ ನಾವು ಬೆಳೆ ಹಾಕ್ಬಿಡ್ಬೋದು.
ಮಾಡ್ಬೋದು.
ಹ್ಞೂ ಹ್ಞೂ
ಏನಂದರೆ ಮುಂಜಾಗ್ರತಾ ಕ್ರಮವಾಗಿ ಮಾಡೋದ್ರಿಂದ ರೋಗಗಳು ಕ್ರಿಯೇಟಿವ್ ಆಗಲ್ಲ. ಎರಡನೇದಾಗಿ ಏನು ಅಂತಂದರೆ ಮಳೆ, ಮುಂಗಾರು ಮಳೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅವಾಗ ಈ ಭೂಮಿ ಎಲ್ಲ ಸುತ್ತಮುತ್ತ ಜಾಸ್ತಿ ಅಂತ ಮಾಡ್ತೀವಿ. ಇದು ಮಲೆನಾಡು ಭಾಗ ಆದರೆ ಆರಾಮಾಗಿ ಬೆಳೀತಾರೆ.
ಹ್ಞೂ
ಇದು ಮಲೆನಾಡು ಭಾಗ ಅಲ್ಲ, ಇದು ಬಯಲುಸೀಮೆ. ಇಲ್ಲಿ ಮಿನಿಮಮ್ ಮೇ ತಿಂಗಳಲ್ಲಿ 42 ಡಿಗ್ರಿಯಿಂದ 45 ಡಿಗ್ರಿವರೆಗೂ ಬಿಸಿಲು ತಾಪಮಾನ ಹೆಚ್ಚಾಗಿರುತ್ತೆ ಇಲ್ಲಿ.
ಹ್ಞೂ
ಹಾಗಾಗಿ ಭಾಳ ಕಷ್ಟ.
ಬೆಳಿಬಾರ್ದು ಅಂತನಲ್ಲ, ಬೆಳಿಬೋದು, ಕಷ್ಟ ಭಾಳ. ಇದ್ರ ಬಗ್ಗೆ ಸ್ವಲ್ಪ ಅನುಭವ ಇರೋರ ಹತ್ರ ತಿಳ್ಕೊಂಡ್ರೆ ಒಳ್ಳೇದು.
ಈಗ ಯಾರಾದರೂ ಶುಂಠಿ ಮಾಡ್ಬೇಕಂತ ನಿಮ್ಗೆ ಕಾಲ್ ಮಾಡಿದ್ರೆ ಅವ್ರಿಗೆ ಏನು ಕೊಡ್ತೀರ ಅಣ್ಣ ಸಜೆಷನ್? ಈ ಭಾಗದವರು, ಬಯಲುಸೀಮೆ ಭಾಗದವರು, ನಮ್ಮ ಉತ್ತರ ಕರ್ನಾಟಕ.
ಸಜೆಷನ್ ಈ ಭಾಗದವ್ರಿಗೆ ಸಜೆಷನ್ ಏನಿಲ್ಲ, ಶ್ರಮ ಪಟ್ಟರೆ ಫಲ ಇದೆ.
ಹ್ಞೂ
ಒಬ್ರು ಹೇಳೋದನ್ನು ಯಾವಾಗಲೂ ಕೇಳಬೇಕು.
ಹ್ಞೂ
ಅವ್ರದ್ದೇನು ಇವ್ರದ್ದೇನು ಅಂತಂದರೆ ಕಷ್ಟ.
ಹ್ಞೂ ಹ್ಞೂ
ಯಾಕೆಂದರೆ ಇಲ್ಲಿ ಅಲ್ಲೆಲ್ಲೋ ಹಿಂದೆ ಅಸ್ಸಾಮಲ್ಲಿ ಸೇಬು ಬೆಳೀತಾ ಇದ್ರು, ಟೀ ಬೆಳೀತಾ ಇದ್ರು.
ಹ್ಞೂ
ಇವತ್ತಿಲ್ಲೇ ನಮ್ಮ ಸುತ್ತಮುತ್ತ ನಾ ಇರೋ ಜಾಗದಿಂದ 45 ಕಿಲೋಮೀಟ್ರ್ ಮುಂದೆನೇ ಸೇಬು ಬೆಳೀತಾ ಇದ್ದಾರೆ.
ಹ್ಞೂ ಹ್ಞೂ.
ಆಯ್ತಾ? ಹಾಗಾಗಿ ಶ್ರಮ ಇಟ್ಟು ಅದ್ರ ಬಗ್ಗೆ ಕಾಳಜಿ ಇರಬೇಕು, ಏನು ಮಾಡಿದ್ರು ಗೆಲ್ಬೋದು.
ಈಗ ಒಂದು ಎಕರೆಗೆ ಎಷ್ಟು ಶುಂಠಿ ಬೇಕಾಗುತ್ತೆ, ಎಷ್ಟು ಸಸಿಗಳು ಬೇಕಾಗುತ್ತೆ, ಎಷ್ಟು ಖರ್ಚು ಬರುತ್ತಣ್ಣ?
ಸಸಿಗಳಲ್ಲ, 10 ಕ್ವಿಂಟಾಲ್ ಬೀಜ ತಗೋಬೇಕು, ಮಿನಿಮಮ್ 12 ಕ್ವಿಂಟಾಲ್ ಬೀಜ ತಗೋಬೇಕು.
ಹಾಂ. ಹ್ಞೂ ಹ್ಞೂ
ಅದ್ರಲ್ಲಿ ವೇಸ್ಟು ಅದೆಲ್ಲ ಹೋಗ್ಬಿಟ್ಟು 10 ಕ್ವಿಂಟಾಲ್ ಉಳಿಯತ್ತೆ ಹೆಚ್ಚು ಕಡಿಮೆ.
ಹ್ಞೂ ಹ್ಞೂ
ಒಂದು ಎಕರೆಗೆ ಒಂದು ಮಡಿಗೆ ಅಂದರೆ 3 ಅಡಿ ಪಟ್ಟೆ ಅಗಲ ಏನಿದೆ, 18 ಅಡಿ ಉದ್ದ 3 ಅಡಿ ಪಟ್ಟೆ ಏನು ಮಾಡಿರ್ತೀವಿ, ಒಂದು ಬೆಡ್ ಒಳಗಡೆ ಎರಡೇ ಬೀಜ ಇಡಬೇಕು.
ಹ್ಞೂ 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 ಹ್ಞೂ. ಈ ಒಂದು ಬೆಡ್ ಒಳಗೆ ಎರಡೇ ಬೀಜ ಇಲ್ಲಿ ಇಲ್ಲಿ ಇದೆಯಲ್ಲ ಈ ಥರ.
ಹಾಂ, ಈ ಥರ ಎರಡೇ ಬೀಜ ಇಡಬೇಕು.
ಹ್ಞೂ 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 ಹ್ಞೂ.
ಅದು ಮುಂದೆ ರೋಗಕ್ಕೆ ದಾರಿ ಮಾಡಿಕೊಡಲ್ಲ.
ಹಾಂ ಹಾಂ. ಈ ಥರ ಕಡಿಮೆ ಮಾಡ್ಕೊಂಡೋದ್ರೆ ರೋಗಕ್ಕೆ ನಮಗಿದಾಗಲ್ಲ.
ಹಾಂ, ಅದಕ್ಕೋಸ್ಕರ ಈ ರೀತಿ ಮಾಡ್ತೀವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನಿಮ್ಗೆ ಎಷ್ಟು ವರ್ಷ ಅನುಭವ ಅಣ್ಣ ಈ ಶುಂಠಿ ಇದರಲ್ಲಿ?
ಇದು ನಮ್ಮ ತಂದೆಯವರು ಮಾಡ್ತಾಯಿದ್ರು ಅವಾಗಿಂದ ಅನುಭವ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಬಟ್ ಏನು ಅಂದರೆ ನನಗೇನೋ ಈ ವರ್ಷ ಮಾಡಬೇಕು ಅಂತ ಒಂದು ಮನ್ಸಿಗೆ ಬಂತು, ಮಾಡಿದ್ದೀನಿ ಅಷ್ಟೇ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ನಾ ಯಾರಾದರೂ ಫೋನ್ ಮಾಡಿದರೆ ಅವ್ರಿಗೆ ಆದಷ್ಟು ಮಾಹಿತಿ ಕೊಡಿ ಅಣ್ಣ. ಫೋನ್ ಮಾಡಿ ಕೇಳೇ ಕೇಳ್ತಿರ್ತಾರೆ, ಶುಂಠಿ ಹೆಂಗೆ ಬೆಳ್ಕೋಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ.
ಆಯ್ತು ಆಯ್ತು.
ಅದ್ರ ಬಗ್ಗೆ ಮಾಹಿತಿ ಕೊಡಿ, ಯಾವ ಥರ ಬೆಳ್ಕೋಬೇಕು, ಬಯಲು ಸೀಮೆಯಲ್ಲಿ ಬೆಳಿಬೋದಾ ಬೆಳಿಬಾರ್ದು ಅನ್ನೋದು ಒಂದು ಮೈಂಡಲ್ಲಿ ಇರುತ್ತೆ. ಓಕೆನಾ?
ಗುಲ್ಬರ್ಗ ಬೀದರಲ್ಲೆಲ್ಲ ಬೆಳೀತಾ ಇದ್ದಾರೆ.
ಹ್ಞೂ
ಬೆಳಿಬೋದಾ ಬೆಳಿಬಾರ್ದಾ ಅಂತ ಹೇಳೋಕ್ಕಿಂತನೂ ಗುಲ್ಬರ್ಗ ಬೀದರಲ್ಲಿ ಬೆಳೀತಾ ಇದ್ದಾರೆ.
ಹ್ಞೂ
ಶ್ರಮ ಪಡಬೇಕು. ನಾನು ಬಂದೆ ನೋಡಿದೆ ಹೋದೆ ಅಂದರೆ ಯಾವುದೂ ಇವತ್ತು ಸಾಧನೆ ಮಾಡಲಿಕ್ಕಾಗಲ್ಲ.
ಹ್ಞೂ
ಒಲಿಂಪಿಕ್ಸ್ಗೆ ರೆಡಿ ಆಗಿದ್ದೀನಿ ಅಂದರೆ ಆ ಹಿಂದಿಂದ ಮಾಡ್ಕೊಂಬಂದಿರೋ ಕಷ್ಟನೂ ಮುಂದೂ ಮಾಡ್ತಾ ಹೋಗ್ಬೇಕು.
ಹ್ಞೂ ಹ್ಞೂ.
ನಾನು ಒಲಿಂಪಿಕ್ಸಿಗೆ ಸೆಲೆಕ್ಟ್ ಆಗಿದ್ದೀನಿ ಅಂತ ಮನೇಲಿ ಕೂತ್ಕೊಂಡು ಒಲಿಂಪಿಕ್ಸಿಗೆ ಕರೆದಿದ್ದಾರೆ ಅಂತ ಅವತ್ತು ಹೋಗಿ ನಾವು ರೇಸ್ ಓಡೋಕೆ ಹೋದ್ರೆ ಬರುತ್ತಾ?
ಈಗ ನನಗಿನ್ನೊಂದು ಪ್ರಶ್ನೆನ, ಈ ಸ್ಪ್ರಿಂಕ್ಲಿಂಗ್ ಆಗೋ ಬದಲಿಗೆ ಮಾಮೂಲಿ ನೀರನ್ನು ಹರಿಸಿದ್ರೆ ಯಾವ ಥರ ಇರುತ್ತೆ?
ಬರಲ್ಲ, ಯಾವುದೇ ಕಾರಣಕ್ಕೂ ಬರಲ್ಲ.
ಹೌದಾ?
ನ್ಯಾಚುರಲ್ ಮಳೆಗೆ ಬೆಳಿಬೋದು ಬಿಟ್ಟರೆ ನೀರು ಹರಿಸ್ತೀವಿ ಆ ರೀತಿ ಮಾಡಲಿಕ್ಕೆ ಬರಲ್ಲ.
ಹಾಂ. ಹೌದಾ? ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದು ಉತ್ತರ ಕರ್ನಾಟಕ ಜಿಲ್ಲೆ ಆಗಿರೋದ್ರಿಂದ, ಉತ್ತರ ಕನ್ನಡ ಭಾಗ ಆಗಿರೋದ್ರಿಂದ ಇಲ್ಲಿ ಬಿಸಿಲಿನ ತಾಪಮಾನ ಮಿನಿಮಮ್ ಮಳೆ ಆದರೆ ಮುಂಗಾರು ಮಳೆ ಆಗ್ಬಿಡತ್ತೆ.
ಹ್ಞೂ. 40, 45. ಹ್ಞೂ
ಇಲ್ಲ ಅಂತಂದರೆ ಆ ಆಗಸ್ಟ್ ತಿಂಗಳಿಗೆ ಮಳೆ ಬರೋದು ಈ ಕಡೆ.
ಹ್ಞೂ
ಮುಂಗಾರು ಮಳೆ ಆದರೆ ಮಾರ್ಚ್ ಏಪ್ರಿಲ್ ಬರುತ್ತೆ.
ಹ್ಞೂ
ಇಲ್ಲ ಅಂತಂದರೆ ಅಷ್ಟು ತಪ್ಪುದು ಅಂದರೆ ಈಗ ನಾನು ಪಟ್ಟಿರೋ ಅವ್ಯವಸ್ಥೆ ಅಷ್ಟೇ.
ಹ್ಞೂ
ಈಗ ಮಳೆ ಆಗ್ತಾಯಿದೆ, ಈಗ ಆಗಸ್ಟ್ 14ರಿಂದ ಮಳೆ ಆಗ್ತಾಯಿದೆ ಇಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ತನಕ ಮಳೆನೇ ಇರಲಿಲ್ಲ ಇಲ್ಲಿ.
ಹ್ಞೂ ಹ್ಞೂ.
ಈ ಸ್ಪ್ರಿಂಕ್ಲರ್ ನೀರು, ಬೋರ್ ನೀರಲ್ಲೇ ನಾನು ಬೆಳೆದಿರೋದು.
ಹಾಂ ಹಾಂ. ಈ ಸ್ಪ್ರಿಂಕ್ಲರು ಒಂದು ಎಕರೆಗೆ 35,000 ರಿಂದ 50,000 ಖರ್ಚು ಬರುತ್ತಣ್ಣ ಇದು?
50,000ಕ್ಕೆ ಬರುತ್ತೆ, 50-55 ಸಾವಿರದವರೆಗೂ ಬರುತ್ತೆ ಖರ್ಚು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಟೋಟಲ್ ಓವರ್ ಆಲ್ ಅಣ್ಣ, ಈಗ 1 ಎಕರೆ ನಾವು ಶುಂಠಿ ಬೆಳಿಬೇಕು ಅಂದರೆ ಎಷ್ಟು ಖರ್ಚು ಬರ್ಬೋದಣ್ಣ?
5ರಿಂದ 6 ಲಕ್ಷ ಬರುತ್ತೆ.
5ರಿಂದ 6 ಲಕ್ಷ ಬರುತ್ತಣ್ಣ.
6 ಲಕ್ಷ ಬರುತ್ತೆ.
ಹಾಂ ಹಾಂ ಹಾಂ. ಇದರಲ್ಲಿ ನಾವು ಲಾಭ ನಿರೀಕ್ಷೆ ಮಾಡ್ಬೋದಣ್ಣ?
ಮಾರ್ಕೆಟಲ್ಲಿ ಇವತ್ತು 2000 ರೂಪಾಯಿ ಚೀಲ ಫರ್ ಅಂದರೆ 60 kg ಬ್ಯಾಗಿಗೆ 2000 ರೂಪಾಯಿ ಚೀಲ ಇದೆ.
ಹ್ಞೂ
15,000 ಚೀಲನೂ ಮಾರಿದ್ದಾರೆ.
ಹ್ಞೂ ಹ್ಞೂ
ಈಗ ಮಾರ್ಕೆಟಿಗೆ ಬೆಳೆಯೋದ್ರ ಬಗ್ಗೆ ಕಾನ್ಸಂಟ್ರೇಷನ್ ಇಟ್ಕೋಬೇಕು ಬಿಟ್ಟರೆ ಯಾವತ್ತೂ ದುಡಿಯೋನು ದುಡಿಮೆ ಮೇಲೆ ತೋರಿಸ್ತಾ ಇರಬೇಕು. ರೇಟಿನ ಬಗ್ಗೆ ಆಲೋಚನೆ ಮಾಡಿದ್ರೆ ಇದನ್ನು ಮಾಡೋಕ್ಕಾಗಲ್ಲ.
ಹ್ಞೂ
ಏಕೆಂದರೆ ರೈತರಿಗೆ ದೊಡ್ಡ ಖರ್ಚಾಗಿರೋದ್ರಿಂದ ಮುಂದಿನ ಯೋಚನೆ ಮಾಡಬಾರ್ದು. ಬೆಳೆದೇ ನಾನು ಈ ಭಾಗದಲ್ಲಿ ಒಬ್ಬ ಮಾದರಿ ರೈತ ಆಗಬೇಕು ಅಂದರೆ ಈ ರೀತಿ ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡಬೇಕು ಬಿಟ್ಟರೆ ನಾನು ಇಷ್ಟೇ ರೇಟಿಗೆ ಮಾರ್ತೀನಿ ಅನ್ನೋದು ಕಾನ್ಫಿಡೆಂಟ್ ಇಟ್ಕೊಳಂಗಿಲ್ಲ. ಒಂದು ಕ್ವಿಂಟಲ್ ಅವತ್ತಿನ ರೇಟಿಗೆ 200 ರೂಪಾಯಿ kg ತನಕನೂ ಸಿಗ್ಬೋದು, 100 ರೂಪಾಯಿ kgನೂ ಸಿಗ್ಬೋದು, 20 ರೂಪಾಯಿ kgನೂ ಸಿಗ್ಬೋದು.
ಅದಕ್ಕಿಂತ ಕಡಿಮೆನೂ ಸಿಗ್ಬೋದು. ಹ್ಞೂ
ಇಷ್ಟೇ ಸಿಗತ್ತೆ ಅಂತ ನಿರ್ದಿಷ್ಟವಾದ ಬೆಲೆ ಇಲ್ಲ. ಮಾರ್ಕೆಟಿಂಗಲ್ಲಿ ಎಷ್ಟು ಸಿಗತ್ತೆ ಅದನ್ನು ಅವತ್ತಿನ ಬೆಳೆ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಒಬ್ಬ ರೈತ ಅದನ್ನು ಮಾದರಿ ರೈತ ಆಗ್ಬೇಕಂದ್ರೆ ಬೆಳೆ ಬಗ್ಗೆ ಫೋಕಸ್ ಕೊಡಬೇಕು ಹೊರತಾಗಿ ಲಾಭದ ಬಗ್ಗೆ ಫೋಕಸ್ ಕೊಡಬಾರ್ದು.
ಕೊಡಬಾರ್ದು.
ಹ್ಞೂ ಹ್ಞೂ
ಒಂದು ಎಕರೆಗೆ ನಾವು 6 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ 25 ಲಕ್ಷ ಲಾಭ ಕಂಡಿದ್ದವರು ಇದ್ದಾರೆ.
ಹ್ಞೂ
6 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ 1 ರೂಪಾಯಿನೂ ಇಲ್ಲದೆ ಬಿಟ್ಟು ಹೋದಂಥ ರೈತರುಗಳು ಇದ್ದಾರೆ.
ಹ್ಞೂ ಹ್ಞೂ
ಆದರೆ ಅವ್ರ ಶ್ರಮ ಅವ್ರು ಆದರೂ ಬಿಡಲ್ಲ. ಸಾಲ, ರೈತರ ಸಂಕಷ್ಟ, ಸಾಲ ಎಲ್ಲದನ್ನೂ ನಿರೀಕ್ಷೆ ಮಾಡಲ್ಲ. ಒಟ್ಟು ಬೆಳಿಬೇಕು, ಮಾದರಿ ರೈತ ಆಗಬೇಕು, ನಾನೇನಾದರೂ ಮಾಡಿ ಇದರಲ್ಲೇ ಸಾಧನೆ ಮಾಡಬೇಕು ಅಂತ ಇಳಿದ್ರೆ ಮಾತ್ರ ಇದನ್ನು ಬೆಳೀಲಿಕ್ಕೆ ಸಾಧ್ಯ.
ಹ್ಞೂ. ಓಕೆ ಅಣ್ಣ, ತುಂಬ ಧನ್ಯವಾದ, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ರಿ.
<laughs>
ಒಳ್ಳೆಯದಾಗಲಿ ನಿಮಗೆ.